ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಈ ವರದಿಯನ್ನ ನೀವೆಲ್ಲರೂ ನೋಡ್ಲೇಬೇಕು. ಗೆಸ್ಟ್ ಟೀಚರ್ ಅಂತ ಹೇಳ್ತೀವಿ ನಾವು. ಯಾರಿಗೆ ಹೇಳ್ತೀವಿ ಗೆಸ್ಟ್ ಟೀಚರ್ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ಸಂಬಳವಿಲ್ಲದೆ ಗೆಸ್ಟ್ ಆಗಿ ಅವ್ರು ಬಂದು ಟೀಚ್ ಮಾಡಿ ಹೋಗ್ಲಿಕ್ಕೆ ಗೆಸ್ಟ್ ಟೀಚರ್ ಅಂತ ಹೇಳ್ತೀವಿ. ಅಂತ ಗೆಸ್ಟ್ ಟೀಚರ್ಗಳನ್ನ 12 ತಿಂಗಳಿಗೆ ತಗೊಂಡಿರ್ತಾರೆ. ಆ 12 ತಿಂಗಳಲ್ಲಿ 6 ತಿಂಗಳ ಕಾಲ ಅವ್ರಿಗೆ ಪೇಮೆಂಟೇ ಕೊಟ್ಟಿಲ್ಲ. ಸುಮಾರು 43,000 ಶಿಕ್ಷಕರಿಗೆ ಸರ್ಕಾರ ಬಿಟ್ಟಿ ಭಾಗ್ಯವನ್ನ ಕೊಡ್ತಾ ಇದೆ. ಆ ಬಿಟ್ಟಿ ಭಾಗ್ಯದ ಹೆಸರಲ್ಲಿ ಈಗ 3 ತಿಂಗಳಿಂದ ಗೃಹಲಕ್ಷ್ಮಿಯ ಹಣವನ್ನೇ ಕೊಟ್ಟಿಲ್ಲ. ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ನೀರ್ಗಂಟಿ ಹಾಗೂ ಜವಾನ್ ಕೆಲಸ ಮಾಡುವಂತ ವ್ಯಕ್ತಿಗಳಿಗೆ ಸಂಬಳನೇ ಕೊಟ್ಟಿಲ್ಲ. ಆದ್ರೂ ಸರ್ಕಾರ ಎಲ್ಲಾ ಗ್ಯಾರಂಟಿಗಳನ್ನ ಕೊಡ್ತಾ ಇದೆ ಅಂತ ಚಾಚು ತಪ್ಪದೆ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಸರ್ಕಾರದಲ್ಲಿ ಯಾರನ್ನು ಕೇಳಬೇಕು? ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಕೇಳಿದ್ರೆ ಈ ಸಲ ಬರುತ್ತೆ ಅಥವಾ ಮುಂದಿನ ತಿಂಗಳು ಬರುತ್ತೆ ಅಥವಾ 2 ತಿಂಗಳದ ಒಂದೇ ಬಾರಿ ಹಾಕ್ತೀವಿ, 3 ತಿಂಗಳದ ಒಂದೇ ಬಾರಿ ಹಾಕಿಸ್ತೀವಿ ಅಂತ ಹೇಳ್ತಾರೆ. ಜಾಸ್ತಿ ಮಾತಾಡಿದ್ರೆ ದುಡ್ಡಿಲ್ಲ, ಹಾಗಾಗಿ ಆ ದುಡ್ಡು ಬಂದ್ಮೇಲೆ ಹಾಕ್ತೀವಿ ಅಂತ ಹೇಳ್ತಾರೆ. ಇಂತಹ ಬಿಟ್ಟಿ ಭಾಗ್ಯಗಳನ್ನು ಕೊಡ್ಲಿಕ್ಕೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತ? DCMನವರು ಇದೇ ವಿಚಾರವಾಗಿ ಹೇಳಿದ್ದಾರೆ, ಯಾವುದೇ ರೀತಿ ನಾವು ರಾಜಕೀಯದಲ್ಲಿರೋವರೆಗೂ ಈ ಸ್ಕೀಮ್ಗಳನ್ನ ನಿಲ್ಸಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಗೃಹಲಕ್ಷ್ಮಿ ಹಣವನ್ನು ಯಾವುದೇ ಕಾರಣಕ್ಕೂ ನಮ್ಮ ರಾಜಕೀಯ ಪಕ್ಷ ಇರೋವರೆಗೂ ನಿಲ್ಸಲ್ಲ ಅಂತ. ಅದೇ ರೀತಿಯಾಗಿ ನಾಳೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ